ಹಲೋ ಫ್ರೆಂಡ್ಸ್, ನಮಸ್ತೆ, ಎಲ್ಲರಿಗೂ ಶುಭೋದಯ. ಎಲ್ಲರಿಗೂ welcome back to my channel Beautiful Creation Blog. ಈ ಬ್ಲಾಗಲ್ಲಿ ಇವತ್ತು ನಾನು housing scheme ಅಂದರೆ ಒಂದು ಮನೆ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡೋಕ್ಕೆ ಬಂದಿದ್ದೀನಿ. ಆ ಸ್ಕೀಮ್ ಯಾವುದು ಅಂದರೆ Rajiv Gandhi housing scheme. ಕರ್ನಾಟಕದಲ್ಲಿರುವಂತಹ ರಾಜೀವ್ ಗಾಂಧಿ ವಸತಿ ಯೋಜನೆ ಬಗ್ಗೆ ಆನ್ಲೈನ್ಗಳು ಅರ್ಜಿ ಆರಂಭ ಆಗಿದೆ. ಅದನ್ನ ಹೇಗೆ ಹಾಕ್ಬೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ನಿಮಗೆ ಸಂಕ್ಷಿಪ್ತವಾಗಿ ತಿರುಗಿಸ್ಕೊಡ್ತೀನಿ. ಈ ಯೋಜನೆ ಬಂದು ಕರ್ನಾಟಕದ ರಾಜೀವ್ ಗಾಂಧಿ ವಸತಿ ಯೋಜನೆ ಅಂತೇಳಿ. ಈ ಯೋಜನೆಗೆ ಬೆಂಬಲ ಕೊಡ್ತಾ ಇರೋದು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಗಳು. ಎಲ್ಲ ನಾಗರಿಕರಿಗೂ ಒಂದು ಸ್ವಂತ ಮನೆಯನ್ನು ಒದಗಿಸ್ಕೊಳ್ಳಿ ಅನ್ನೋದಕ್ಕೋಸ್ಕರ ಸರ್ಕಾರ ಈ ಯೋಜನೆಯನ್ನು ತಂದಿದೆ. ನಿಮ್ಗೆ ಈಗಾಗಲೇ ಈ ಯೋಜನೆ ಬಗ್ಗೆ ತಿಳಿದಿರುವಂತಹ ವಿಷಯ ಕೂಡ ಆಗಿರುತ್ತೆ. ಆದರೆ ಕೇಂದ್ರ ಸರ್ಕಾರ ಇತ್ತೀಚೆಗೆ ಈ ಕರ್ನಾಟಕದ ರಾಜೀವ್ ಗಾಂಧಿ ವಸತಿ ಯೋಜನೆ ಬಗ್ಗೆ ಹೆಚ್ಚು ತಿಳಿಸ್ತಾ ಇದೆ ಜನಗಳಿಗೆ. ಕೇಂದ್ರ ಸರ್ಕಾರ ಇತ್ತೀಚೆಗೆ ಈ ಯೋಜನೆ ಪ್ರಾರಂಭಿಸಿದೆ. ಈ ಯೋಜನೆದು ಯೋಜನೆಗಳು ಏನೇನಿದೆ, ಪರಿಣಾಮಕಾರಿ ಏನಿದೆ, ಇದನ್ನು ಹೇಗೆ ಜಾರಿ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಪ್ರತಿಯೊಂದು ಇನ್ಫಾರ್ಮೇಷನ್ನ ಕೊಡ್ತಾ ಇದೆ. ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಶೇರ್ ಮಾಡಿದರ ಮುಖಾಂತರ ಅವರು ಕೂಡ ಈ ಸೌಲಭ್ಯಗಳನ್ನ ಪಡ್ಕೋಬೋದು. ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಟ್ಟಿರೋ ಹಾಗೆ ಆ ಕರ್ನಾಟಕದ ರಾಜೀವ್ ಗಾಂಧಿ ಆವಾಸ್ ಯೋಜನೆ ಬಗ್ಗೆ ಒಂದು ಸಂಪೂರ್ಣವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಟ್ಟಿದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕಂಟಿನ್ಯೂಸ್ ವಿಡಿಯೋನ ನೋಡಿಬಿಟ್ಟು ಅಪ್ಲೈ ಮಾಡಿ. ಕರ್ನಾಟಕದ ಸರ್ಕಾರವು ರಾಜೀವ್ ಗಾಂಧಿ 2024 ಹೌಸಿಂಗ್ ಕಾರ್ಪೊರೇಷನ್ ಲಿಮಿಟೆಡನ್ನು ಸ್ಥಾಪಿಸಿದೆ. ಈ ಒಂದು ಯೋಜನೆಯನ್ನು ಸ್ಥಾಪಿಸಿದೆ. ಇದು ಏನಕ್ಕೆ ಅಂತ ಹೇಳಿದ್ರೆ, ಸಮಾಜದ ಸಾಮಾಜಿಕ ಮತ್ತು ಆರ್ಥಿಕ ವಂಚಿತ ವರ್ಗಗಳು ಯಾರಿಗೆಲ್ಲ ಅನುಕೂಲ ಇಲ್ಲದೆ, ಅನುಕೂಲ ಪಡ್ಕೊಂಡಿಲ್ಲದೆ ಒಂದು ವಸತಿನ ಒದಗಿಸ್ಕೋಸ್ಕರ ಈ ಯೋಜನೆಯನ್ನು ಸರ್ಕಾರ ಪ್ರಾರಂಭಿಸಿದೆ. ಈ ಯೋಜನೆಯಲ್ಲಿ ಎರಡೂ ಸರ್ಕಾರಗಳು ಅಂದರೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಯೋಜನೆಗಳನ್ನು ನಾವು ಪಡ್ಕೋತಾ ಇದ್ದೀವಿ. ಹಾಗೂ ಸರ್ಕಾರ ಪ್ರಾರಂಭಿಸಿರುವ ಎಲ್ಲ ತರಹದ ಯೋಜನೆಗಳು ನಮಗಿಲ್ಲಿ ಸಿಗ್ತಾ ಇದೆ. ಈ ನಿಗಮವು ಕೇಂದ್ರ ಮತ್ತು ರಾಜ್ಯ ಸರ್ಕಾರ ವಸತಿ ಕಾರ್ಯಕ್ರಮಗಳನ್ನು ಪರಿಣಾಮಕಾರಿಯಾಗಿ ಅನುಷ್ಠಾನಗೊಳಿಸಿದೆ, ಮೇಲ್ವಿಚಾರಣೆ ಮಾಡ್ತಿದೆ, ಪ್ರತಿಯೊಂದನ್ನು ಕೂಡ ಸಂಕ್ಷಿಪ್ತವಾಗಿ ತಿಳಿಸ್ಕೊಡ್ತಾ ಇದೆ. ಇದರಿಂದ ಏನು ನಮಗೆ ಸೌಲಭ್ಯ ಸಿಗ್ತಾ ಇದೆ ಅಂದರೆ, ರಾಜ್ಯದ ಎಲ್ಲ ನಾಗರಿಕರು ಸರ್ಕಾರದ ಯೋಜನೆಗಳ ಲಾಭವನ್ನು ಪಡ್ಕೊಳ್ಬಹುದು. ಈ ಯೋಜನೆಯಡಿ ಅನುಷ್ಠಾನದಿಂದ ರಾಜ್ಯಾದ್ಯಂತ ಸಮಾಜದ ಆರ್ಥಿಕ ಪರಿಸ್ಥಿತಿಗಳನ್ನ ನಾವು ತಗೊಂಡು ನಮ್ಮ ಸೌಲಭ್ಯನ ನಾವು ಪಡ್ಕೋಬೋದು. ಇದು ಕರ್ನಾಟಕದ ರಾಜೀವ್ ಗಾಂಧಿ ವಸತಿ ಯೋಜನೆಗೆ ಪಾರದರ್ಶಕ ಮತ್ತು ದಕ್ಷತೆಯನ್ನು ಉತ್ತೇಜಿಸ್ತಿದೆ. ಯಾಕೆಂದರೆ ನಾವು ಕರ್ನಾಟಕದಿಂದ ಪಡ್ಕೊಂಡಿದ್ದೀವಿ ಈ ಯೋಜನೆನ ಅಂತ. ಈ ಒಂದು ಯೋಜನೆಯ ಮೂಲಕ ಎಲ್ಲ ಫಲಾನುಭವಿಗಳು ವಸತಿ ಯೋಜನೆ ಪ್ರಯೋಜನಗಳನ್ನು ಪಡ್ಕೊಳ್ಬೋದು. ಸರ್ಕಾರ ಹಲವಾರು ಕ್ರಮಗಳನ್ನ ಕೂಡ ಇದಕ್ಕೆ ಜಾರಿಗೊಳಿಸ್ತಾ ಇದೆ. ಈ ಯೋಜನೆಯ ಅನುಷ್ಠಾನದಿಂದ ಕರ್ನಾಟಕದ ನಾಗರಿಕ ಜೀವನ ಮಟ್ಟ ಸುಧಾರಿಸುತ್ತೆ. ಇದಲ್ಲದೆ ಈ ಯೋಜನೆಯಲ್ಲಿ ಸ್ವಾವಲಂಬಿಗಳಾಗೋಕ್ಕೂ ಕೂಡ ಇದು ಸಹಾಯ ಮಾಡುತ್ತೆ. ನಾಗರಿಕರಿಗೆ ಇದು ಎಲ್ಲ ತರಹದ ಸಹಾಯವನ್ನು ಮಾಡ್ತಾ ಇದೆ. ಇದ್ರ ಜೊತೆಗೆ ಈ ಒಂದು ಯೋಜನೆ ಸರಿಯಾದ ಅನುಷ್ಠಾನವನ್ನು ಕೂಡ ಎಲ್ಲ ಫಲಾನುಭವಿಗಳಿಗೆ ವಸತಿಯನ್ನು ಖಚಿತವಾಗಿ ಗೊಳಿಸ್ತದೆ. ಅಂದರೆ ಅವ್ರವ್ರಿಗೆ ಈ ಹಂತ ಹಂತವಾಗಿ ಎಲ್ಲನೂ ಪ್ರಾಬ್ಲಮ್ನ ಸಾಲ್ವ್ ಮಾಡಿ ಅವ್ರಿಗೊಂದು ಮನೆ ಆಗೋ ಥರ ಈ ಕರ್ನಾಟಕದ ರಾಜೀವ್ ಗಾಂಧಿ ವಸತಿ ಯೋಜನೆಗಳಲ್ಲಿ ಪಡ್ಕೋಬೋದು. ಆದರೆ ಈ ಯೋಜನೆಯ ಪ್ರಯೋಜನಗಳೇನು, ಈ ಯೋಜನೆಯಿಂದ ಏನೆಲ್ಲ ಪ್ರಯೋಜನಗಳನ್ನ ನಾವು ಪಡ್ಕೋಬೋದು ಅಂತ ಹೇಳಿದ್ರೆ, ಇದರ ಅನುಷ್ಠಾನದಿಂದ ರಾಜ್ಯಾದ್ಯಂತ ಸಮಾಜದ ಆರ್ಥಿಕ ಹಿಂದುಳಿದ ವರ್ಗಗಳಿಗೆ ಕೈಗೆಟುಕುವ ದರದಲ್ಲಿ ವಸತಿಯನ್ನು ಒದಗಿಸ್ಬೋದು. ಅವ್ರ ಕೈಯಲ್ಲಿ ಆಗುವಂತಹ ಒಂದು ಇದರಲ್ಲಿ ಸಹಾಯದಲ್ಲಿ ಕರ್ನಾಟಕ ಒಂದು ಮನೆಯನ್ನು ಒದಗಿಸ್ಕೊಡುತ್ತೆ. ಅದ್ರ ಜೊತೆಗೆ ಸೆಕೆಂಡ್ ಪಾಯಿಂಟ್, ಒಂದು ನಿಗಮವು ಕೇಂದ್ರ ಮತ್ತು ರಾಜ್ಯ ವಸತಿ ಕಾರ್ಯಕ್ರಮಗಳ ಬಗ್ಗೆ ಪರಿಣಾಮಕಾರಿ ಅನುಷ್ಠಾನಗೊಳಿಸುವ ಮೇಲ್ವಿಚಾರಕ ಮೇಲೆ ಇರುತ್ತದೆ. ಅಂದರೆ ನಿಮ್ಗೆ ಇದು ನಡೀತಾ ಇರೋದ್ರದ್ದು ಪ್ರತಿಯೊಂದು ಕಾರ್ಯಗಳು ಕೂಡ ಒಂದು ಅನುಷ್ಠಾನ ಮೇಲ್ವಿಚಾರಕರ ಮೇಲೆ ಇದಿರುತ್ತೆ. ಅಂದರೆ ನಿಮಗೆ ಅದ್ರದ್ದು ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಎರಡೂ ಇರುತ್ತೆ. ಈ ನಿರ್ವಹಣೆಯಲ್ಲಿ ಪಾರದರ್ಶತೆ, ದಕ್ಷತೆಯನ್ನು ಕೂಡ ಹೊಂದಿರುತ್ತೆ. ಆಮೇಲೆ ಇನ್ನೂ ಒಂದು ಪಾಯಿಂಟ್ ಇಲ್ಲಿ ಏನಿದೆ ಅಂದರೆ, ಈ ಯೋಜನೆ ಕರ್ನಾಟಕದ ನಾಗರಿಕ ಜೀವನ ಮಟ್ಟವನ್ನು ಸುಧಾರಿಸುತ್ತೆ. ಯಾರಿಗೆಲ್ಲ ಬಡವರಿದ್ದಾರೆ ಕರ್ನಾಟಕದಲ್ಲಿ ಅಂಥವರೆಲ್ಲರಿಗೂ ಈ ಮನೆನ ಸೌಲಭ್ಯ ಪಡ್ಕೋಬಹುದಾಗಿರುತ್ತೆ. ಈ ಒಂದು ಯೋಜನೆ ವಿಶೇಷವಾಗಿ ಗ್ರಾಮೀಣ ಪ್ರದೇಶಗಳಲ್ಲಿ ವೆಚ್ಚ ಪರಿಣಾಮಕಾರಿ ಕಟ್ಟಡ ತಂತ್ರಗಳನ್ನು ಬಳಕೆ ಉತ್ತೇಜಿಸುತ್ತದೆ. ಅಂದರೆ ಈ ಯೋಜನೆ ವಿಶೇಷವಾಗಿ ಗ್ರಾಮೀಣದಲ್ಲೂ ಪ್ರದೇಶಗಳಲ್ಲೂ ಕೂಡ ಇದನ್ನು ಉಪಯೋಗಿಸಬಹುದು. ಆರ್ಥಿಕವಾಗಿ ಸಾಮಾಜಿಕವಾಗಿಯೂ ಕೂಡ ಇದು ಸಹಾಯ ಮಾಡುತ್ತೆ. ಇದಕ್ಕೋಸ್ಕರ ಅರ್ಜಿ ಸಲ್ಲಿಸೋದು ಹೇಗೆ, ಈ ಒಂದು ಹೌಸಿಂಗ್ ಸ್ಕೀಮ್ಗೆ ನಾವು ಅರ್ಜಿನ ಯಾವ ಥರ ಸಲ್ಲಿಸಬಹುದು ಅನ್ನೋದನ್ನ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಹೌದು ಸ್ನೇಹಿತರೆ, ಈ ಒಂದು ಯೋಜನೆ ಅರ್ಜಿ ಸಲ್ಲಿಸಲು ಅನುಸರಿಸಬೇಕಾದ ವಿಧಾನಗಳನ್ನ ನಾನು ನಿಮಗೆ ಈ ವಿಡಿಯೋದು ಡಿಸ್ಕ್ರಿಪ್ಷನಲ್ಲಿ ನೀಡಿರ್ತೀನಿ. ಸ್ಟೆಪ್ ಬೈ ಸ್ಟೆಪ್ ಆ ಡಿಸ್ಕ್ರಿಪ್ಷನ್ನ ಓದ್ಬಿಟ್ಟು ಅಪ್ಲೈ ಮಾಡಿ. Thanks for watching beautiful creation blog. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ಮಾಹಿತಿಯನ್ನು ನೀವು ತಿಳ್ಕೊಬೋದು. ಮೋರ್ ಅಪ್ಡೇಟ್ಸ್ ನಿಮಗೆ ತೆಗೆಯುತ್ತೆ. Thank you for watching.